ಹಾಯ್, ಹಲೋ, ನಮಸ್ಕಾರ. ನನ್ನ Savari .lifestyle ಊಟ ಚಾನಲ್ಗೆ ಸ್ವಾಗತ. ಇದು ಶುಕ್ರವಾರದ ವಿಡಿಯೋ. ರಾಮನವಮಿ ಹಬ್ಬ ಮುಗಿದ್ಮೇಲೆ ಮತ್ತು ಅಮ್ಮ ಮಟನ್ ಚಿಕನ್ ಹೇಳಿತ್ತು, ಮಕ್ಕಳೆಲ್ಲ ತಿನ್ಕೊಂಡು ಹೋಗ್ಲಿ ಅಂತ. ಆ್ಯಕ್ಚುಲಿ ಸಿಂಪಲ್ಲಾಗೆ ಮಾಡಿರೋದ್ರಿಂದ ಯಾರಿಗೂ ನೆಂಟರು ಹೇಳಿರಲಿಲ್ಲ. ನನ್ನ ತಮ್ಮನ ಹೆಂಡ್ತಿ ಬಾಣಂತಿ ಆಗಿರೋದ್ರಿಂದ ಅವಳಿಗೆ ತಲೆಕಾಲು ತೊಗೊಂಬಂದಿದ್ದು. ಒಂದು ನಾಲ್ಕು ಕೆ ಜಿ ಮಟನ್ನು, ನಾಲ್ಕು ಕೆ ಜಿ ಚಿಕನ್ ಅಷ್ಟೇ. ನನ್ನ ತಮ್ಮ ಎಲ್ಲ ಮಟನ್ ಚಿಕನ್ ಎಲ್ಲ ಕ್ಲೀನ್ ಮಾಡಿಕೊಟ್ಟ. ನಾನು ಬೇಗ ಬೇಗನೆ ಮಟನ್ ಚಾಪ್ಸು, ಅಂದರೆ ಚಿಕನ್ ಚಾಪ್ಸು ಮತ್ತು ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಯಾಕೆಂದರೆ ನಾನು ಕೂಡ ಓಟ್ ಹಾಕೋಕ್ಕೆ ಊರಿಗೆ ಹೋಗಬೇಕಾಗಿತ್ತು. ನೆಂಟರಿಗೆ ಅಂದರೆ ನನ್ನ ತಮ್ಮನ ಅತ್ತೆ ಕಡೆಯವ್ರಿಗೆ ಮತ್ತು ನನ್ನ ಅತ್ತೆ ಮನೆಯವ್ರಿಗೆ ಅಷ್ಟೇ ಹೇಳಿದ್ದು. ಒಂದು ಎಂಟು ಸೀಟ್ ಬರ್ತೀವಿ ಅಂತ ಹೇಳಿದರು ಅಷ್ಟೇ ಅವ್ರಿಗೋಸ್ಕರ. ಅದಾದಮೇಲೆ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿಬಿಟ್ಟು ನಾಷ್ಟಕ್ಕೆ ನಾನು ಇಡ್ಲಿ ಮಾಡಿದ್ದೆ. ಅದಕ್ಕೆ ಚಿಕನ್ ಚಾಪ್ಸ್ ಹಾಕ್ಕೊಟ್ಟು ಹಸ್ಬೆಂಡು ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ. ನಾನು ತಿಂದ್ಕೊಂಡು ಒಂದು ಸ್ವಲ್ಪ ಇನ್ನು ಬಾಕಿ ಐಟಮ್ಗಳು ಮಾಡಿಬಿಡೋಣ, ಅಮ್ಮಂಗೆ ಈಸಿ ಆಗುತ್ತೆ, ಅಮ್ಮಂಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊಂಬಿಟ್ರೆ ಅಮ್ಮ ಬಂದವ್ರಿಗೆ ಹಾಕ್ಕೊಡುತ್ತೆ ಅಂದ್ಬಿಟ್ಟು ಫೈನಲಿ ಒಂದು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ನೆಂಟ್ರಿಗೆ ಯಾರಿಗೂ ಹೇಳಿರಲಿಲ್ಲ ನಾವು. ಯಾಕೆಂದರೆ ಇವತ್ತು ಎಲೆಕ್ಷನ್ ಇದ್ದ ಕಾರಣ ಅಪ್ಪನೂ ಇರಲಿಲ್ಲ, ಅಪ್ಪನೂ ಟ್ರಿಪ್ ಹೋಗಿತ್ತು, ಅಯೋಧ್ಯೆಗೆ ಹೋಗಿದ್ದೆ ಅಂತ ಹೇಳಿದೆ. ಅದಕ್ಕೋಸ್ಕರ ಎಲ್ಲ ಐಟಮ್ ಮಾಡಿಕೊಟ್ಟೆ. ಅಮ್ಮ ತುಂಬಾ ಬೇಜಾರು ಮಾಡ್ಕೊಳ್ತಾಯಿದ್ರು, ಯಾವಾಗಲೂ ಬಂದು ಇರ್ ಇರಲ್ಲ ಅಂತ. ಆ್ಯಕ್ಚುಲಿ ಓಟ್ ಇಲ್ದೋಗಿದ್ದರೆ ಇರ್ತಿದ್ದೋ, ಓಟಿದ್ದ ಕಾರಣ ಹೋಗಲೇಬೇಕಾದ ಪರಿಸ್ಥಿತಿ ಬಂತು. ಅದಾದಮೇಲೆ ನೆಂಟರು ಯಾರು ಸಿಂಪಲ್ಲಾಗಿ ಹೇಳಿದ್ರಿಂದ ಯಾರು ನೆಂಟರಿಲ್ಲ, ನಮ್ಮ ಫ್ಯಾಮಿಲಿ ಅಲ್ವಾ ಅಂದ್ಬಿಟ್ಟು ಹಾಕ್ಕೊಡಮ್ಮ ಅಂತ ಹೇಳಿದೆ. ಅಷ್ಟರಲ್ಲಿ ನಮ್ಮ ಭಾವ ಮತ್ತು ನಮ್ಮ ಅತ್ತೆ ಎಲ್ಲ ಬಂದರು, ಕಬಾಬ್ ಕಬಾಬ್ ಹಾಕ್ಕೊಟ್ಬಿಡೋಣ ಅಂತ ಹಾಕ್ಕೊಟ್ಟೆ. ಅವ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ಊಟ ಮಾಡಿಕೊಂಡು ಮಕ್ಕಳೆಲ್ಲ ಊಟ ಮಾಡ್ಕೊಂಡು ಫೈನಲಿ ನಾವು ಹೊರಟು. ಅಮ್ಮ ಏನು ಸರಿಯಾಗಿ ತಿಂದಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಪ್ಯಾಕ್ ಮಾಡಿಕೊಡ್ತು ಮಕ್ಕಳಿಗೆ ಸಾಂಬಾರು, ಅನ್ನ ಮತ್ತು ಚಾಪೀಸ್ ಎಲ್ಲ ಒಂದು ಸ್ವಲ್ಪ ಹಾಕ್ಕೊಡ್ತು. ನಾವು ಫೈನಲಿ ಹೊರಟು. ಅಲ್ಲಿಗೆ ನಾವು ಅತ್ತೆ ಮನೆಗೆ ಹೋಗಿ ಓಟ್ ಹಾಕ್ಬಿಟ್ಟು ಹೋಗಬೇಕು. ಅಮ್ಮ ಕಾರ್ ಹತ್ರನೇ ಬಂದು ಬಾಯಿ ಮಾಡ್ತು. ತುಂಬ ಬೇಜಾರಾಗಿತ್ತು, ಅಮ್ಮ ಏನು ಸರಿಯಾಗಿ ಊಟ ಮಾಡಿಲ್ಲ ಅಂತ. ಹೋಗೋಕೆ ಒಂದೇ ಆ ಥರ ಮಾಡ್ತೀರಾ, ಬರಬೇಕಾದ್ರೂ ಒಂದೇ ಆ ಥರ ಮಾಡ್ತೀರಾ ಅಂತ. ಏನು ಮಾಡೋದು, ಅನಿವಾರ್ಯ ಕಾರಣ, ಮತ್ತು ನಮ್ಮ ಹಕ್ಕು ಹಾಕಲೇಬೇಕು ಅನ್ನೋದಕ್ಕೋಸ್ಕರ ಹೋಗಲೇಬೇಕು. ಫೈನಲಿ ನಾವು ಹೊರಟು. ಫೈನಲಿ ನಾವು ಹೊರಟು ನಮ್ಮ ಅತ್ತೆ ಮನೆಗೆ ಬಂದು ನಾನು ಮತ್ತು ನನ್ನ ವಾರ್ಗಿತಿ, ನಮ್ಮ ಅತ್ತೆ ಮೂರು ಜನನೂ ಹೋಗಿ ಓಟ್ ಹಾಕ್ಬಿಟ್ಟು ಬಂದು. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Bye, thank you.